ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ನಾರಾಯಣಪುರ ಬಸವಸಾಗರ ಜಲಾಶಯದಲ್ಲಿ ಶುಕ್ರವಾರದಂದು ಅತಿ ಹೆಚ್ಚಾಗಿ ನೀರು ಸಂಗ್ರಹಣೆ ಆಗಿರುವುದರಿಂದ ನೀರನ್ನು ಹೊರಬಿಡಲಾಯಿತು. ಹೌದು, ಮಹಾರಾಷ್ಟ್ರದಲ್ಲಿ ಭಾರೀ ಮಳೆ ಆಗಿರುವುದರಿಂದ ಆಲಮಟ್ಟಿ ಜಲಾಶಯದಿಂದ ಅತಿ ಹೆಚ್ಚು ನೀರು ಹೊರಬಿಡುತ್ತಿರುವುದರಿಂದ ಹೊರಬಿಡಲಾಯಿತು. ಇಂದು ಮೂರು ಗಂಟೆ ಸುಮಾರಿಗೆ ಇಪ್ಪತ್ತೆರಡು ಕ್ರಸ್ಟ್ ಗೇಟ್ಗಳ ಮೂಲಕ ಪ್ರಸ್ತುತ ನಾನೂರ ತೊಂಬತ್ತೊಂದು ಎಪ್ಪತ್ತೈದು ಮೀಟರ್ ನೀರು ಹೊರಬಿಡಲಾಯಿತು. ಪ್ರಸ್ತುತ ಆಲಮಟ್ಟಿಯಿಂದ ಹೊರಬಿಡಲಾದ ನೀರು ಎಪ್ಪತ್ತು ಸಾವಿರ ಕ್ಯೂಸೆಸ್ ನೀರು ಹರಿದು ಬರುತ್ತಿರುವ ಕಾರಣದಿಂದ ಕೃಷ್ಣಾ ನದಿ ಪ್ರಸ್ತುತ ಸುಮಾರು ಮೂರು ಗಂಟೆಯ ಹೊತ್ತಿಗೆ ಅರವತ್ತೆಂಟು ಪಾಯಿಂಟ್ ಒಂಬೈನೂರ ಇಪ್ಪತ್ತು ಎಫೆಕ್ಟ್ ನೀರನ್ನು ಹೊರಬಿಡಲಾಯಿತು. ಒಟ್ಟು ಪ್ರಸ್ತುತ ನೀರು ಸಂಗ್ರಹಣೆ ಕೃಷ್ಣಾ ನದಿಯಲ್ಲಿ ಮೂವತ್ತೊಂದು ಪಾಯಿಂಟ್ ಹತ್ತು ಟಿಎಂಸಿ ನೀರು ಸಂಗ್ರಹಣೆಯಾಗಿದ್ದು, ಅಂದರೆ ಸರಿಸುಮಾರು ತೊಂಬತ್ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಕೃಷ್ಣಾ ನದಿಯಲ್ಲಿ ನೀರು ಸಂಗ್ರಹಣೆಯಾಗಿದೆ. ಅಂದರೆ ಕೃಷ್ಣಾ ನದಿಯಲ್ಲಿ ಪ್ರಸ್ತುತ ಒಟ್ಟು ನೀರು ಸಂಗ್ರಹಣೆಯಾಗುವ ಸಾಧ್ಯತೆ ನಾನೂರ ತೊಂಬತ್ತೆರಡು ಪಾಯಿಂಟ್ ಇಪ್ಪತ್ತೈದು ಎಂನಷ್ಟು ನೀರು ಇದೆ. ಒಟ್ಟಾರೆ ಮೂವತ್ತ್ಮೂರು ಪಾಯಿಂಟ್ ಮುನ್ನೂರ ಹದಿಮೂರು ಟಿಎಂಸಿ ನೀರು ನಮ್ಮ ನದಿಯಲ್ಲಿ ಸಂಗ್ರಹಣೆ ಆಗಬಹುದು. ಪ್ರಭಾವಿ ಅಧಿಕಾರಿ ವಿಜಯೇಂದ್ರ ಅರಳಿ ಮಾಹಿತಿ ನೀಡಿದರು.